ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಮುಂದು ಜಾವದಲೆದ್ದು ಲಿಂಗದಂಘ್ರಿಯ ಮುಟ್ಟಿ, ಮುಂದು ಜಾವದಲೆದ್ದು ಲಿಂಗದಂಘ್ರಿಯ ಮುಟ್ಟಿ ಸುಪ್ರಭಾತ ಸಮಯದಲ್ಲಿ ಸದ್ಭಕ್ತರ ಮುಖವ ನೋಡುವುದು ಹುಟ್ಟಿದುದಕ್ಕಿದೆ ಸಫಲ ನೋಡ, ಹುಟ್ಟಿದುದಕ್ಕಿದೆ ಸಫಲ ನೋಡ, ಸತ್ಯವಚನವಿಂತೆಂದುದು ಇದಿಲ್ಲದವರ ನಾನೊಲ್ಲೆ ಗುಹೇಶ್ವರ. ಮುಂದು ಜಾವದಲೆದ್ದು ಲಿಂಗದಂಘ್ರಿಯ ಮುಟ್ಟಿ ಸುಪ್ರಭಾತ ಸಮಯದಲ್ಲಿ ಸದ್ಭಕ್ತರ ಮುಖವ ನೋಡುವುದು ಹುಟ್ಟಿದುದಕ್ಕಿದೆ ಸಫಲ ನೋಡ, ಸತ್ಯವಚನವಿಂತೆಂದುದು ಇದಿಲ್ಲದವರ ನಾನೊಲ್ಲೆ ಗುಹೇಶ್ವರ. ಮನುಷ್ಯ ಆಯುಷ್ಯವನ್ನ ಸಮಯವನ್ನ ಸಾರ್ಥಕಗೊಳಿಸಿಕೊಳ್ಳಬೇಕು. ಸುಪ್ರಭಾತದಲ್ಲಿ ಮೊದಲಿನ ಜಾವದಲ್ಲಿಯೇ ಎದ್ದು ಶೌಚ ಸ್ನಾನಾದಿ ಕ್ರಿಯೆಗಳನ್ನು ಪೂರೈಸಿ ಇಷ್ಟಲಿಂಗಾರ್ಚನೆ ಮಾಡಬೇಕು. ನಂತರ ಸದ್ಭಕ್ತರು ಶರಣರನ್ನ ದರ್ಶಿಸಿ ಕೆಲವು ನಿಮಿಷ ಕಾಲವಾದರೂ ಧಾರ್ಮಿಕ ಚಿಂತನೆ ಮಾಡಬೇಕು. ಮಾನವ ಜನ್ಮದ ಸಾಫಲ್ಯವಿರುವುದೇ ಇದರಲ್ಲಿ. ಹೀಗಿಲ್ಲದೆ ತಡವಾಗಿ ಎದ್ದು ಸ್ನಾನ ಪೂಜೆಗಳಿಲ್ಲದೆ ತಿಂದು ಕತ್ತೆ ಹೇರು ಹೊತ್ತಂತೆ ದುಡಿದು ಆಧ್ಯಾತ್ಮಿಕ ಪ್ರವೃತ್ತಿ ಇಲ್ಲದವರ ಜೊತೆ ತಿರುಗಾಡುತ್ತಾ ಹೋದರೆ ಬದುಕು ಅರ್ಥರಹಿತ. ಮುಂದು ಜಾವದಲೆದ್ದು ಲಿಂಗದಂಘ್ರಿಯ ಮುಟ್ಟಿ ಸುಪ್ರಭಾತ ಸಮಯದಲ್ಲಿ ಸದ್ಭಕ್ತರ ಮುಖವ ನೋಡುವುದು ಹುಟ್ಟಿದುದಕ್ಕಿದೆ ಸಫಲ ನೋಡ, ಸತ್ಯವಚನವಿಂತೆಂದುದು ಇದಿಲ್ಲದವರ ನಾನುಲ್ಲೇ ಗುಹೇಶ್ವರ, ಇದಿಲ್ಲದವರ ನಾನುಲ್ಲೇ ಗುಹೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.